ಲೋಕಾಯುಕ್ತ ದಾಳಿ ಬೆನ್ನಲ್ಲೇ ಮಂಗಳೂರು ಮಹಾನಗರ ಪಾಲಿಕೆಗೆ ಜಿಲ್ಲಾಧಿಕಾರಿ ಭೇಟಿ. ಲೋಕಾಯುಕ್ತ ಅಧಿಕಾರಿಗಳು ಮಂಗಳೂರು ಮಹಾನಗರ ಪಾಲಿಕೆಗೆ ಅವ್ಯವಸ್ಥೆ ಬಗ್ಗೆ ಮಾಹಿತಿ ನೀಡಿದ ಬೆನ್ನಲ್ಲೇ ದಕ್ಷಿಣಕನ್ನಡ ಜಿಲ್ಲಾಧಿಕಾರಿ ದರ್ಶನ್ ಎಚ್ ವಿ ಅವರು ಸೋಮವಾರ ಮಂಗಳೂರು ಮಹಾನಗರ ಪಾಲಿಕೆ ಕಚೇರಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಪಾಲಿಕೆಯ ವಿವಿಧ ವಿಭಾಗಗಳಿಗೆ ತೆರಳಿ ಪರಿಶೀಲಿಸಿದ ಅವರು ಬಳಿಕ ನಗರ ಪಾಲಿಕೆ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದರು. ನಗರದಲ್ಲಿ ಚಾಲನೆಯಲ್ಲಿರುವ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಮಾಹಿತಿ ಪಡೆದ ಅವರು ಪ್ರವಾಸ ನಿಯಂತ್ರಣಕ್ಕೆ ನಡೆದಿರುವ ಕಾಮಗಾರಿಗಳ ಕುರಿತು ಚರ್ಚಿಸಿದ್ದಾರೆ. ನಂತರ ಸ್ಮಾರ್ಟ್ ಸಿಟಿ ಕಚೇರಿಗೆ ಭೇಟಿ ಕೊಟ್ಟು ಇದುವರೆಗೂ ನಡೆದಿರುವ ಯೋಜನೆಗಳ ಮಾಹಿತಿ ಪಡೆದರು. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಆಯುಕ್ತ ರವಿ Ravichandra Naik, smart city M D Raju ಮತ್ತಿತರರು ಉಪಸ್ಥಿತರಿದ್ದರು.
ಯಾವುದೇ ಅದಕ್ಕೆ ಕೆಲವೊಂದು ಪರಿಹಾರ ಒದಗಿಸ್ಕೊಡೋಕ್ಕಾಗಲ್ಲ ಅಫ್ಕೋರ್ಸ್, ಬಟ್ ಅಟ್ಲೀಸ್ಟ್ ಅದಕ್ಕೆ ಒಂದು ಕಾರಣ ಅಂತ ಕೊಟ್ಟು ಅದನ್ನು ಒಂದು ರೆಕಾರ್ಡ್ ಮೇಂಟೈನ್ ಮಾಡಬೇಕು ಅಂತ ಹೇಳಿದ್ದೀವಿ. ಅಫ್ಕೋರ್ಸ್ ಈಗ ಪ್ರತಿ ವಾರನೂ ಅದ್ರ ಬಗ್ಗೆ ಒಂದು ರಿವ್ಯೂ ಆಗ್ತದೆ, ಎಷ್ಟು ಕಂಪ್ಲೇಂಟ್ ಅಂತ. ಎನಿವೇ ನಮ್ಮ ಕಮಿಷನರ್ ಅವರನ್ನೇ ಮಾಡ್ತಾ ಇದ್ದಾರೆ, ನನಗೆ ಅದನ್ನ ಬಗ್ಗೆ ಮಾಹಿತಿ ಕೊಡ್ತಾರೆ ಅಷ್ಟೇ. ಅವರಿಗೆ ವೈದ್ಯಕೀಯ ವೆಚ್ಚ ಅಥವಾ ಅವರಿಗೆ ಏನಾದ್ರು ಸಮಸ್ಯೆ ಇದ್ದಲ್ಲಿ ನಾವು ಮಾಡ್ತಿರುವಂಥ ಒಂದು ಇದು. ಜೊತೆಗೆ ಅವ್ರಿಗೋಸ್ಕರ ರೀಸೆಂಟಾಗಿ ಹೌಸಿಂಗ್ ಸ್ಕೀಮ್ ಅಡಿಲಿ ನಾವು ಮೂವತ್ತ ಮೂವತ್ತೆರಡು ಏನೇನು ಬೇಕು, ಏನೇನು ಅವರಿಗೆ ಅಡೆತಡೆಗಳಿದೆ ಅದನ್ನು ಕೂಡ ನಾವು ಕೂಲಂಕುಷವಾಗಿ ಪರಿಶೀಲಿಸ್ತೀವಿ.
ಮೂವತ್ತೆರಡು.
ಮತ್ತೆ ರಿಲೀಸ್ ಆಗಿದೆ ಅಲ್ಲಿ.
ಕೆಲಸಗಳು ಆಗೋಗಿದೆ ಸರ್.
ಇನ್ಫ್ಯಾಕ್ಟ್ ಎಸ್ ಎಫ್ ಸಿಲಿ ನಮ್ಮದು ಕೆಲಸ ಎಲ್ಲ ಆಗಿ.